ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬೆಳ್ಳಂ ಬೆಳಿಗ್ಗೆನೆ ಭರ್ಜರಿ ಗುಡ್ ನ್ಯೂಸ್. ರೇಷನ್ ಕಾರ್ಡ್ ಇದ್ದಂತವರಿಗೆ ಆಗಸ್ಟ್ ತಿಂಗಳಿನ ಅಕ್ಕಿ ಬದಲು ಹಣ ಏನಿದೆ ಜಮಾ ಆಗಿದೆ ನಿಮ್ಮ ಖಾತೆಗೆ. ಹೌದು ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆಯ ಅಕ್ಕಿ ಬದಲು ಹಣ ಎರಡನೇ ಕಂತಿನ ಹಣ ನಿಮ್ಮ ಖಾತೆಗೆ ನೇರವಾಗಿ ಜಮಾ ಮಾಡಲಾಗಿದೆ. ಇದೀಗ ಬಂದಿರುವಂತಹ ಸುದ್ದಿ ರೇಷನ್ ಕಾರ್ಡ್ ಇದ್ದಂತವರು ಪ್ರತಿಯೊಬ್ಬರು ನೋಡ್ಲೇಬೇಕು. ನಿಮ್ಮ ಖಾತೆಗೆ ಹಣ ಜಮಾ ಆಗಿದೆ. ಆಗಸ್ಟ್ ತಿಂಗಳಿನ ಅಕ್ಕಿ ಬದಲು ಹಣ ಜಮಾ ಆಗಿದೆ. ಬನ್ನಿ ಸ್ನೇಹಿತರೆ, ನಿಮ್ಗೆ ಲೈವ್ ಆದಂತ ಪ್ರೂಫ್ ಅನ್ನ ತೋರಿಸ್ಕೊಡ್ತಾ ಇದೀನಿ. ಬೆಳ್ಳಂ ಬೆಳಿಗ್ಗೆ ಎಲ್ಲರಿಗೂ ನಿಮ್ಮ ಖಾತೆಗೆ ಏನು ಆಗಸ್ಟ್ ತಿಂಗಳಿನ ಅಕ್ಕಿ ಬದಲು ಹಣವನ್ನ ನೇರವಾಗಿ ನಿಮ್ಮ ಖಾತೆಗೆ ಜಮಾ ಮಾಡಲಾಗಿದೆ. ಬಹಳಷ್ಟು ಮಂದಿ ಅನ್ಕೊಂಡಿದ್ರು ಏನು ಆಗಸ್ಟ್ ತಿಂಗಳಿನ ಅಕ್ಕಿ ಬದಲು ಹಣ ಬರುತ್ತಾ ಇಲ್ಲ ಅನ್ನೋದನ್ನ ಬಹಳಷ್ಟು ಕನ್ಫ್ಯೂಷನ್ ಇತ್ತು. ಆದ್ರೂ ಕೂಡ ನಿಮ್ಮ ಖಾತೆಗೆ ಆಗಸ್ಟ್ ತಿಂಗಳಿನ ಅಕ್ಕಿ ಬದಲು ಹಣ ನೇರವಾಗಿ ನಿಮ್ಮ ಖಾತೆಗೆ ಈಗ ಜಮಾ ಆಗಿದೆ. ಬನ್ನಿ ಸ್ನೇಹಿತರೆ, ಈಗ ಲೈವ್ ಪ್ರೂಫ್ ನಿಮ್ಗೆ ತೋರಿಸ್ಕೊಡ್ತಾ ಇದೀನಿ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು, ನಿನ್ನೆ ನೈಟು ನಮಗೆ ಏನು ಅಕೌಂಟ್ಗೆ ಹಣ ಕ್ರೆಡಿಟ್ ಆಗಿರುವಂತದ್ದು. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಡಿಯರ್ ಕಸ್ಟಮರ್ DBT ಅಂತ ಇದೆ, ಗವರ್ಮೆಂಟ್ ಪೇಮೆಂಟ್ಸ್ ಅಂತ 510 ರೂಪಾಯಿ ಇಲ್ಲಿ ಹಣ ಬಂದಿರುವಂತದ್ದು. ಇಲ್ಲಿ ಡೇಟ್ ಕೂಡ ನಿಮಗೆ ನೋಡ್ತಾ ಇರ್ಬೋದು, 8/9/2023. ಮತ್ತೆ ಟೈಮಿಂಗ್ ಕೂಡ ಇದೆ. ನಿನ್ನೆ 8:46ಕ್ಕೆ ನೈಟು ಹಣ ಜಮಾ ಆಗಿರುವಂತದ್ದು. ಹೌದು ಸ್ನೇಹಿತರೆ, ಈಗ ಏನು ಆಗಸ್ಟ್ ತಿಂಗಳಿನ ಅಕ್ಕಿ ಬದಲು ಹಣ ಏನಿದೆ ನಿನ್ನೆ ನೈಟ್ ಎಲ್ಲರ ಖಾತೆಗೆ ಜಮಾ ಆಗಿದೆ. ಇವತ್ತು ಬೆಳ್ಳಂ ಬೆಳಗ್ಗೆನೆ ಮೊಬೈಲ್ ನೋಡಿದಂತವರಿಗೆ ಗುಡ್ ನ್ಯೂಸ್ ಇದು. ಅಂದ್ರೆ ನಿಮ್ಮ ಖಾತೆಗೆ ಈ ಒಂದು ಅಕ್ಕಿ ಬದಲು ಆಗಸ್ಟ್ ತಿಂಗಳಿನ ಅಕ್ಕಿ ಬದಲು ಹಣ ನಿಮ್ಮ ಖಾತೆಗೆ ಜಮಾ ಆಗಿದೆ. ಕೂಡಲೇ ನಿಮಗೆ ಮೆಸೇಜ್ ಬಂದಿದೆಯಲ್ಲ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಒಂದ್ ವೇಳೆ ಮೆಸೇಜ್ ಬಂದಿಲ್ಲ ಅಂದ್ರೂ ಕೂಡ ನಿಮ್ಮ ಬ್ಯಾಂಕ್ ಖಾತೆಗೆ ಹೋಗಿ, ಅಂದ್ರೆ ಬ್ಯಾಂಕಿಗೆ ಹೋಗಿ ಅಕ್ಕಿ ಹಣ ಬಂದಿದೆಯಲ್ಲ ಅಂತ ತಿಳ್ಕೊಂಡು ಕೂಡಲೇ ನನಗೆ ಯಾರ್ಯಾರಿಗೆ ಈ ಒಂದು ಆಗಸ್ಟ್ ತಿಂಗಳಿನ ಅಕ್ಕಿ ಬದಲು ಹಣ ಬಂದಿದೆ, ಯಾರ್ಯಾರಿಗೆ ಬಂದಿಲ್ಲ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಜೊತೆಗೆ ನೀವು ವೆಬ್ಸೈಟ್ ಮುಖಾಂತರ ಕೂಡ ನೀವು ನಿಮಗೆ ಹಣ ಬಂದಿದೆಯಲ್ಲ ಅಂತ ನೀವು ತಿಳ್ಕೊಬಹುದು. ಅಂದ್ರೆ ಈ ಒಂದು ಏನು ಆಹಾರ ಇಲಾಖೆಯ ವೆಬ್ಸೈಟ್ ಏನಿದೆ ಅದರಲ್ಲಿ ಬಂದು ಈ ಸೇವೆಗಳಂತ ಇಲ್ಲಿ ಮೇಲೆ ಇರುತ್ತೆ. ಅಲ್ಲಿ ನೀವು ಏನ್ ಮಾಡ್ಬೇಕು, ಜಸ್ಟ್ ಕ್ಲಿಕ್ ಮಾಡ್ಬೇಕು. ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಈ ಸ್ಥಿತಿ ಅಂತ ಒಂದು ಲೆಫ್ಟ್ ಗೆ ಆಪ್ಷನ್ ಕಾಣುತ್ತೆ, ನೋಡ್ತಾ ಇರ್ಬೋದು. ಈ ಸ್ಥಿತಿ ಆಪ್ಷನ್ ಮೇಲೆ ನೀವೇನ್ ಮಾಡ್ಬೇಕು, ಜಸ್ಟ್ ಕ್ಲಿಕ್ ಮಾಡ್ಬೇಕು. ಈ ಸ್ಥಿತಿ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ಹೊಸ ಹಾಗೂ ಹಾಲಿ ಪಡಿತರ ಚೀಟಿಯ ಸ್ಥಿತಿ ಅಂತ ಮೊದಲನೇ ಆಪ್ಷನ್ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಿಮ್ಮ ಜಿಲ್ಲೆಗಳ ಹೆಸರುಗಳು ಇರ್ತವೆ, ಅದ್ರ ಮೇಲಿನ ಒಂದು ಬ್ಲೂ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ಕೆಳಗಡೆ ನಿಮಗೆ DBT ಸ್ಥಿತಿ ಅಂತ ಇರುತ್ತೆ, ಇದು ನಿಮ್ಗೆ ಗೊತ್ತಿರುತ್ತೆ. ಸೊ DBT ಅಂತ ಇದೆ, ನೋಡ್ತಾ ಇರ್ಬೋದು. DBT option ಮೇಲೆ ನೀವೇನ್ ಮಾಡ್ಬೇಕು, ಕ್ಲಿಕ್ ಮಾಡ್ಬೇಕು. ಕ್ಲಿಕ್ ಮಾಡಿದಾಗ ಇಲ್ಲಿ ಏನು ಜುಲೈ ಮತ್ತೆ ಆಗಸ್ಟ್ ಅಂತ ಇರುತ್ತೆ. ಆಗಸ್ಟ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ನಿಮ್ಮ ರೇಷನ್ ಕಾರ್ಡ್ ನಂಬರ್ ನ ಹಾಕಿ ಮತ್ತೆ ಈ ಒಂದು ಕ್ಯಾಪ್ಚರ್ ಕೋಡ್ ಏನಿದೆ ಅದನ್ನ ಎಂಟ್ರಿ ಮಾಡ್ಬೇಕು. ಎಂಟ್ರಿ ಮಾಡಿ ನೀವು ಇಲ್ಲಿ ಏನ್ ಮಾಡ್ಬೇಕು, ಗೋ ಬಟನ್ ಮೇಲೆ ಕ್ಲಿಕ್ ಮಾಡ್ಬೇಕು. ಸೊ ಇಲ್ಲಿ ನಿನ್ನೆ ಹಣ ಜಮಾ ಆಗಿರೋದ್ರಿಂದ ಇಲ್ಲಿ ಸ್ಟೇಟಸ್ ನಲ್ಲಿ ತೋರಿಸ್ತಾ ಇಲ್ಲ. ಒಂದು ದಿನ ಅಥವಾ 24 ಅವರ್ಸ್ ಬೇಕಾಗುತ್ತೆ. ಅನಂತರ ಇಲ್ಲಿ ನಿಮ್ಗೆ ಸ್ಟೇಟಸ್ ನಲ್ಲಿ ಹಣ ಬಂದಿರೋದು ಗೊತ್ತಾಗುತ್ತೆ. ಇಲ್ಲಿ ಇನ್ನು ಪ್ರಗತಿಯಲ್ಲಿ ಇದೆ ಅಂತ ತೋರಿಸುತ್ತೆ. ಈ ರೀತಿಯಾಗಿ ನಿಮ್ಗೆ ಹಣ ಬಂದಿದೆಯಲ್ಲ ಅಂತ ಇಲ್ಲಿ ಕೂಡ ನೀವು ಚೆಕ್ ಮಾಡ್ಕೊಬಹುದು. ಇಲ್ಲ ಮೆಸೇಜ್ ಬಂದಿರುತ್ತೆ, ಮೆಸೇಜ್ ನಲ್ಲಿ ನಿಮ್ಗೆ ಹಣ ಬಂದಿರೋದು ಗೊತ್ತಾಗಿಲ್ಲಪ್ಪ ಅಂತಂದ್ರೆ ನೀವು ಡೈರೆಕ್ಟ್ ಆಗಿ ನಿಮ್ಮ ಒಂದು ಏನು ಬ್ಯಾಂಕಿಗೆ ಹೋಗಿ ನಿಮ್ಗೆ ಈ ಒಂದು ಅಕ್ಕಿ ಹಣ ಬಂದಿರೋದನ್ನ ನೀವು ಆರಾಮಾಗಿ ತಿಳ್ಕೊಬಹುದು.